ಸಮುದ್ರದ ಆಳಕ್ಕೆ ಇಳಿದು ಕೃಷ್ಣನಿಗೆ ಪೂಜೆ ಸಲ್ಲಿಸಿದ್ದಾರೆ ಮೋದಿಯವರು.
ಹಾ ಸರ್. ಹೌದು.
ರಾಮಲಲ್ಲಾನ ಪ್ರತಿಷ್ಠಾಪನೆ ಆಗಿ ಇನ್ನು ಒಂದು ತಿಂಗಳಾಗಿದೆ ಅಷ್ಟೇ, ಆಗ್ಲೇ ಕೃಷ್ಣನ್ ಹುಡ್ಕೊಂಡು ಹೊರಟಿದ್ದಾರೆ ಮೋದಿಯವರು.
ಹಾ ಹಾ ನಿಜ.
ಏನಂತೀರಿ?
ಸರ್, ಇವಾಗ ನರೇಂದ್ರ ಮೋದಿಜಿಯವರು ಬಂದು ಸರಿಸುಮಾರು ಒಂಬತ್ತರಿಂದ ಹತ್ತು ವರ್ಷಗಳಾಯಿತು. ಆ ಕಳೆದ ಈ ಒಂಬತ್ತರಿಂದ ಹತ್ತು ವರ್ಷಗಳಲ್ಲಿ ನಾವು ನೋಡ್ತಾ ಇರ್ತಕ್ಕಂಥದ್ದು ನಮ್ಮ ಹಿಂದೂ ಧರ್ಮದ, ಸನಾತನ ಧರ್ಮದ ಏನು ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರಗಳಂತ ನಾವು ಕರಿತಾ ಇದ್ದೇವೆ. ಅಯೋಧ್ಯೆ ಆಗಿರ್ಬೋದು, ಮಥುರಾ ಆಗಿರ್ಬೋದು, ಆಮೇಲೆ ಕಾಶಿ ವಿಶ್ವನಾಥನ ಕಾರಿಡಾರ್ ಯೋಜನೆ ಆಗಿರ್ಬೋದು. ಹೀಗೆ ಮೋದಿಜಿಯವರು ಬಂದ ನಂತರ ಮಾಡಿದಂಥ ಪ್ರಥಮ ಯೋಜನೆನೇ ನಮಾಮಿ ಗಂಗೆ ಯೋಜನೆ. ಅಂದ್ರೆ ಆ ಮಲಿನವಾಗಿದ್ದಂಥ ಗಂಗೆಯನ್ನ ಸ್ವಚ್ಛ ಮಾಡಿ ಅದಕ್ಕೊಂದು ಸುಂದರವಾದಂತಹ ಯೋಜನೆಯನ್ನು ತಂದು ಆ ಮೂಲಕ ಗಂಗಾ ನದಿಯನ್ನು ಸ್ವಚ್ಛ ಮಾಡಿದರು. ತದನಂತರ ನಮ್ಮ ಶತಶತಮಾನಗಳ ಕನಸಾಗಿರ್ತಕ್ಕಂತಹ ಜ್ಞಾನವಾಪಿ ಮಸೀದಿ ಇರ್ತಕ್ಕಂತಹ ಕಾಶಿಯನ್ನ ಅದನ್ನ ಅವರು ಕೋರ್ಟಿನ ಮುಖಾಂತರ ನಾವು ಪಡ್ಕೊಂಡು ಅದನ್ನ ಇವಾಗ ಕಾಶಿ ವಿಶ್ವನಾಥ ಕಾರಿಡಾರ್ ಯೋಜನೆ ಮೂಲಕ ಸುಂದರವಾಗಿರುವಂತಹ ಒಂದು ಕಾಶಿ ವಿಶ್ವನಾಥ ಕಾರಿಡಾರ್ನ ಮಾಡಿ ಸಾವಿರಾರು ಕೋಟಿ ವೆಚ್ಚದಲ್ಲಿ ಆ ಒಂದು ಕಾರಿಡಾರ್ ಯೋಜನೆ ಮಾಡಿ ಇವತ್ತು ಕಾಶಿ ವಿಶ್ವನಾಥ ದರ್ಶನವನ್ನು ಇಡೀ ಸಮಸ್ತ ಭಾರತೀಯರಿಗೆ ಅದನ್ನು ಮುಕ್ತ ಅವಕಾಶ ಮಾಡಿಕೊಟ್ರು. ಅದೇ ರೀತಿ ನಾವು ಇವಾಗ ಕೇದಾರನಾಥ ದೇವಾಲಯವನ್ನ ಯಾವಾಗ ಸಂದರ್ಭದಲ್ಲಿ ಪ್ರವಾಹ ಬಂತು, ಆ ದೇವಸ್ಥಾನ ಕೂಡ ಕೊಚ್ಚಿ ಹೋಗಿತ್ತು. ಅಂತಹ ಒಂದು ಕೇದಾರನಾಥ ದೇವಸ್ಥಾನವನ್ನು ಮರುನಿರ್ಮಾಣ ಮಾಡಿ ಅದನ್ನು ಕೂಡ ನೂರಾರು ಕೋಟಿ ವೆಚ್ಚದಲ್ಲಿ ಮರುನಿರ್ಮಾಣ ಮಾಡಿ ನಮ್ಮ ಒಂದು ಧಾರ್ಮಿಕ ಶ್ರದ್ಧಾ ಕೇಂದ್ರಗಳನ್ನ ಮೋದಿಜಿಯವರು ಉಳಿಸಿದ್ದಾರೆ. ಅದೇ ರೀತಿ ನಮ್ಮ ಮರ್ಯಾದ ಪುರುಷೋತ್ತಮರಾದಂತಹ ರಾಮನ, ಶ್ರೀ ರಾಮಚಂದ್ರನ ಅಯೋಧ್ಯೆಯ ಜನ್ಮಸ್ಥಳ, ಅದು ನಮ್ಮ ಪೂರ್ವಜರ ಕನಸಾಗಿತ್ತು, ನಮ್ಮ ತಂದೆ ಮುತ್ತಜ್ಜರ ಕನಸಾಗಿತ್ತು. ಅಂತಹ ಕನಸನ್ನ ಶ್ರೀಯುತ ನರೇಂದ್ರ ಮೋದಿಜಿಯವರು ಕಳೆದ ಜನವರಿ ಇಪ್ಪತ್ತೆರಡರಲ್ಲಿ ಆ ಒಂದು ಆ, ಭವ್ಯ ರಾಮ ಮಂದಿರ ಉದ್ಘಾಟನೆ ಮಾಡೋದಕ್ಕೆ ಮಾಡೋದ್ರ ಮೂಲಕ ಸಮಸ್ತ ಭಾರತೀಯ ಹಿಂದೂಗಳ ಒಂದು ಕನಸನ್ನು ನನಸು ಮಾಡಿದ್ದಾರೆ. ಇನ್ನು ನಮ್ಮ ಇನ್ನೊಂದು ಕನಸು ಉಳ್ಕೊಂಡಿದೆ, ಅದೇನಪ್ಪ ಅಂದ್ರೆ ಪ್ರಭು ಶ್ರೀ ಕೃಷ್ಣನ ಜನ್ಮಸ್ಥಳವಾದಂತಹ ಮಥುರೆ. ಅದು ಕೂಡ ನಾವು ಆ, ಹೋರಾಡ್ತಾ ಇದ್ದೀವಿ, ಸಾಕಷ್ಟು ಹೋರಾಟ ನಡೆದಿದೆ. ಆ, ಇನ್ನೇನು ನನ್ಗನ್ಸುತ್ತೆ ಮುಂದೆ ಬರತಕ್ಕಂಥ ಚುನಾವಣೆಯಲ್ಲಿ ಮತ್ತೊಮ್ಮೆ ನಾವು ಮೋದಿಜಿ ಅವ್ರನ್ನ ಏನಾದ್ರೂ ಆರಿಸೋದ್ರ ಮೂಲಕ ಅವ್ರಿಗೆ ಒಂದು ಅಧಿಕಾರ ಕೊಟ್ರೆ ಸಮಸ್ತ ಭಾರತೀಯರ ಕನಸು ಮತ್ತೊಮ್ಮೆ ಆ ಅದಕ್ಕೆ ನನಸಾಗ್ತದೆ. ಅಲ್ಲಿ ಮ- ನಿನ್ನೆ ನಾನು ನೋಡಿದಂತೆ ಹೇಗೆ ನಾವು ಮೋದಿಜಿ ಅವರು ಕೃಷ್ಣನ ಒಂದು ಆ, ಸಮುದ್ರ ತಳದ ಮಟ್ಟದಲ್ಲಿ ಹೋಗಿ ಕೃಷ್ಣನಿಗೆ ಪೂಜೆ ಮಾಡಿದ್ರಾಗಿರ್ಬೋದು, ಅವರಲ್ಲಿ ಪ್ರಾರ್ಥನೆ ಮಾಡಿದ್ದಾರೆ. ಅವರ ಪ್ರಾರ್ಥನೆ ಏನಿದೆ ಅದು ಕೇವಲ ಮೋದಿಜಿ ಅವರೊಬ್ಬರ ಪ್ರಾರ್ಥನೆ ಅಲ್ಲ, ಅದು ಸಮಸ್ತ ಭಾರತೀಯರ ಪ್ರಾರ್ಥನೆ. ಮತ್ತೊಮ್ಮೆ ನಾವು ಮೋದಿಜಿ ಅವ್ರನ್ನ ಆ, ಆಯ್ಕೆ ಮಾಡೋದ್ರ ಮೂಲಕ ಭಾರತೀಯರು ನಮ್ಮ ಒಂದು ಮತವನ್ನ ಚಲಾಯಿಸೋದ್ರ ಮೂಲಕ ಅವ್ರಿಗೆ ಅಧಿಕಾರವನ್ನು ಕೊಟ್ಟು ಅವರಿಗೆ ಒಂದು ನಾಯಕತ್ವವನ್ನು ಕೊಟ್ಟು ನಮ್ಮ ಕನಸು ಶ್ರೀಕೃಷ್ಣನ ಜನ್ಮಸ್ಥಳದಂತ ಮಥುರೆಯಲ್ಲಿ, ದ್ವಾರಕೆಯಲ್ಲಿ ಆ ಒಂದು ಮಂದಿರ ನಿರ್ಮಾಣವಾಗ್ಲಿ, ಆದಷ್ಟು ಈ ಕನಸು ನ- ನೆರವೇರಲಿ ಅಂತ ಹೇಳ್ಕೊಳ್ತಾ, ಅದೇ ರೀತಿ ಮತ್ತೊಂದು ಜಯ ನಮಗೆ ದಕ್ಕಲಿ ಅಂತ ನಾನು.